ಈರುಳ್ಳಿ ಪಕೋಡ ಹೇಗೆ ಮಾಡೋದು ಅನ್ನೋದು ತೋರಿಸ್ತೀನಿ. ಈರುಳ್ಳಿ ದಪ್ಪ ದಪ್ಪದ ತೊಗೊಂಡ್ರೆ, ದಪ್ಪ ದಪ್ಪದ ಹಚ್ಚಿದ್ರೆ ಪಕೋಡ ತುಂಬ ಚೆನ್ನಾಗಿ ಬರುತ್ತೆ. ಸಣ್ಣ ಸಣ್ಣದ ಬದಲು ದಪ್ಪ ದಪ್ಪ ಈರುಳ್ಳಿ ತೊಗೊಳ್ಳಿ. ಅದನ್ನು ಈ ಥರ ಸ್ಲೈಸ್ ಮಾಡ್ಕೋಬೇಕು. ಉದ್ದುದ್ದಕ್ಕೆ ಹಿಂಗೆ ಸ್ಲೈಸ್ ಮಾಡ್ಕೊಂಬಿಟ್ಟು ಇಟ್ಕೋಬೇಕು. ಇದಕ್ಕೆ ನಾನು 1.5 ಕಪ್ಪಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ಏನು ಜಾಸ್ತಿ ಬೇಕಾಗಲ್ಲ, ಸ್ವಲ್ಪ ಸಾಕು. ಇದಕ್ಕೆ ಅಕ್ಕಿ ಹಿಟ್ಟು 1.5 ಸ್ಪೂನು, ಮಾಮೂಲಿ ರವೆ ದಪ್ಪ ರವೆ 2 ಸ್ಪೂನು, 1.5 ಚಮಚ ಖಾರದ ಪುಡಿ, ಅಚ್ಚ ಖಾರದ ಪುಡಿ, ಜೀರಿಗೆ ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು. ನಾನು ಈ ಸ್ಪೂನಲ್ಲಿ ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ. ಸೋಡಾ. ಇದಿಷ್ಟನ್ನು ಕಲಿಸ್ಕೋಬೇಕು. ಕಲಿಸ್ಕೋಬೇಕಾದ್ರೆ ನಾನು ತೋರಿಸ್ತೀನಿ ರೀ. ಈರುಳ್ಳಿನ ಹಿಂಗೆ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಇದಕ್ಕೆ ಕಲಿಸ್ಕೋಬೇಕು ಹಿಟ್ಟಿಗೆ. ಇನ್ನೂ ನಾನೇನು ಹಾಕಿಲ್ಲ ಅಚ್ಚ ಖಾರದ ಪುಡಿ ಅದೆಲ್ಲ ಹಾಕೋಕ್ಕೆ ಮುಂಚೆ. ನೋಡಿ, ಈ ಥರ ಚೆನ್ನಾಗಿ ಉದ್ದುದ್ರಾಗಿ ಹಿಂಗೆ ಚೆನ್ನಾಗಿ ಕಲಿಸ್ಕೋಬೇಕು. ಇಷ್ಟೇ ಸಾಕು ಕಡಲೆ ಹಿಟ್ಟು. ಈಗ ಮಿಕ್ಕಿದ್ದು ಹೇಳಿರೋ ಈ ಮಸಾಲೆ ಎಲ್ಲ ಹಾಕ್ತೀನಿ. ಅಕ್ಕಿ ಹಿಟ್ಟು, ದಪ್ಪ ರವೆ, ಅಚ್ಚ ಖಾರದ ಪುಡಿ, ಜೀರಿಗೆ ಪುಡಿ, ಉಪ್ಪು, ಸೋಡಾ. ಇದಕ್ಕೆ 2 ಸ್ಪೂನ್ ಕಾದಿರೋ ಎಣ್ಣೆ, ನೀರು ಹಾಕ್ಕೊಂಡು ಈ ಅದಕ್ಕೆ ಕಲಿಸ್ಕೋಬೇಕು. ಈಗ ಎಣ್ಣೆಗೆ ಬಿಟ್ಟರೆ ಈರುಳ್ಳಿ ಪಕೋಡ ರೆಡಿ. ಈ ಥರ ಕೆಂಪಗಾಗೋಂಗೆ ರೋಸ್ಟ್ ಮಾಡ್ಕೋಬೇಕು. ಅದಕ್ಕೊಂಚೂರು ಕರ್ಬೇವಿನ ಸೊಪ್ಪು ಕರ್ದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಈರುಳ್ಳಿ ಪಕೋಡ ರೆಡಿ ಇದೆ. ನೋಡಿ, ಈ ಥರ ಈರುಳ್ಳಿ ಪಕೋಡ ಆಗುತ್ತೆ. ನೀವು ಮುರಿದ್ರೆ ಕ್ರಿಸ್ಪಿಯಾಗಿ ಮುರಿಯುತ್ತೆ. ನೋಡಿ, ಒಂದೊಂದು ಈರುಳ್ಳಿನೂ ಸಪ್ರೇಟಾಗಿ ಹಾಕಿದಷ್ಟು ಈ ಥರ ಇನ್ನೂ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ನೀವು ಜೊತೆ ಜೊತೆಗೆ ಹಾಕಿದ್ರೆ ಈ ಥರ ಬರುತ್ತೆ. ಸಪ್ರೇಟ್ ಸಪ್ರೇಟ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಒಂಚೂರು ಕರ್ಬೇವಿನ ಸೊಪ್ಪು ಕರಿದು ಎಣ್ಣೆಗೆ ಹಾಕ್ಬಿಟ್ಟು ಹಾಕಿ, ಈ ಥರ ತುಂಬ ಚೆನ್ನಾಗಿರುತ್ತೆ. ಹಾಂ.